ಭಗವಂತ, ಇಂಥ ಜಾಗದಲ್ಲಿ ಎಷ್ಟು ಕಷ್ಟ ಗೊತ್ತಾ ಹಾವು ಹಿಡಿಯೋದು. ರೇವಣಸಿದ್ದೇಶ್ವರ ತುಂಬ ರಿಸ್ಕು. ಜೈ ಶ್ರೀರಾಮ್. ಓ, ಕೊಳಕಮಂಡ್ಲ ಹಾವು, ರಸಲ್ ವೈಪರ್. ಜೈ ಶ್ರೀರಾಮ್.
ಅಣ್ಣ, ಹೋಗಕ್ಕಾಗತ್ತಾ?
ಆಗುತ್ತೆ ಬಾಬಾ.
ಅಣ್ಣ, ನಾನು ಬರಲ್ಲ. ಹೆಂಗ್ ಬರೋದಣ್ಣ?
ಈಗ ನಾನು ಬಂದಿಲ್ಲ ಬಾ. ಹೋಗ್ತಾಯ್ತು ಹೋಗ್ತಾಯ್ತು.
போது போது, புடிங்க புடிங்க புடிங்க, போதும் போதும் போதும்.
ವಿಡಿಯೋ ಮಾಡಾಪಿ.
ಹಾಂ, ಮಾಡ್ತಾ ಇದ್ದೀನಿ.
ಹತ್ರ ಬಾ, ಹತ್ರ ಬಾಪ, ನಾನು ಇಟ್ಕೊಂಡಿದ್ದೀನಿ ಬಾ.
ಅಯ್ಯೋ, ಝೂಮ್ ಮಾಡ್ತೀನಿ.
ವಿಡಿಯೋ ಮಾಡಾಪಿ.
ಹಾಂ, ಮಾಡ್ತಾ ಇದ್ದೀನಿ.
ಹತ್ರ ಬಾ, ಹತ್ರ
ಅಯ್ಯೋ,
நான் எடுக்கிறேன் வீடியோ, நான் எடுக்கிறேன்
ಬಾಪ, ನಾನು ಇಟ್ಕೊಂಡಿದ್ದೀನಿ ಬಾ.
எடுக்கிறேன் எடுக்கிறேன் வாங்க.
ಅಣ್ಣ ಬಾರ ಯಾರು ಬಂದ್ ನೀನು ಕರೆದ್ಬಿಟ್ಟು ಅದ್ರಲ್ಲಿ ನೋಡು, ನಾನು ಇಟ್ಕೊಂಡಿಲ್ವಾ?
என்ன வேணும்? ஆத்தாடி, கேர்ஃபுல் கேர்ஃபுல். ಏನ್ ಬೇಕಣ್ಣ?
ಏನಿಲ್ಲಮ್ಮ, ಅಲ್ಲಿ ನಂದು ಪೈಪ್ ಇದೆ, ಹತ್ರ ಬಾಪ ಇಲ್ಲಿ. ನೀನು ಅದರಲ್ಲಿ ನೋಡು.
ಪೈಪಾ?
ಬಾಯ್, ನೀನು ಫೋನ್ ತಗೊಂಬ ನಂಗೆ.
ಯಾಕೆ ಕೇರ್ಲೆಸ್?
ಬರೋದು ಹಿಂಗಿಲ್ಲ ಅಂದ್ರೆ ನಾನು ಯಾಕೆ ಕರೆಸ್ತೀರಾ? ಅಷ್ಟೊಂದರ ಒಂದು ವೀಡಿಯೋ ಹತ್ರ ಬರೋಕಾದ್ರೆ ಹೇಳಪ್ಪ, ನಾವು ಎಷ್ಟು ರಿಸ್ಕ್ ತಗೊಳ್ತೀನಿ ಹೇಳು. ಜೈ ಶ್ರೀರಾಮ್. ಅಲ್ಲಿ ಪೈಪ್ ಇಟ್ಟಿದ್ದೀನಿ ಕೊಡಮ್ಮ ನಿಮ್ಮ ಬಾರ್ಬರ್.
ಪೈಪ ಇದು ಎಲ್ಲಿ?
ಹಂಗ ಪಾರ್ಕಿಂಗ್.
ಹಾ, ಒಂದ ನಿಮಿಷ ಒಂದ ನಿಮಿಷ ಆಯ್ತದ.
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಈಗೊಂದು ರಸಲ್ ವೈಪರ್ನ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀನಿ, ಕೊಳಕಮಂಡ್ಲ ಹಾವು. ನಮ್ಮ ಬಿ ಬಿ ಎಂ ಪಿಲಿ ಕೆಲಸ ಮಾಡುವಂಥ ಅರವಿಂದ್ ಅವರು ನೋಡಿ ಇಲ್ಲಿದ್ದಾರೆ.
ನೋಡ್ದ ಹಾವನ್ನ ನೀನು?
ಹಾಂ ಹಾಂ, ಫೋಟೋ ಫೋಟೋ ಕಳಿಸಿದ್ರಣ್ಣ.
ಫೋಟೋಲ್ಲಿ ನೋಡಿರು. ಹಾಂ, ಓಕೆ. ಈಗ ಹಾವನ್ನ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀನಿ. ಆ ಹಾವು ಎಲ್ಲಿದೆ ಅಂದರೆ ಒಂದು ಲೇಔಟ್ ಮಧ್ಯದೊಳಗೆ ಒಂದು ಐದಾರು ಸೈಟು, ಖಾಲಿ ಸೈಟು. ಗೊತ್ತಲ್ಲ ಮಳೆಗಾಲ ಯಾವ ಥರ ಬೆಳೆದಿರುತ್ತೆ, ಹುಲ್ಲು ಮತ್ತು ಕಳ್ಳಿ ಗಿಡಗಳು, ಮುಳ್ಳು ಎಲ್ಲ. ಆ ಜಾಗದಲ್ಲಿ ಮೇಲ್ ಮಲ್ಕೊಂಡಿರೋದು ಒಂದು ಫೋಟೋ ಕಳಿಸಿದ್ದಾರೆ. ಸೊ ನಾನು ಅದನ್ನು ರಕ್ಷಣೆ ಮಾಡೋಕೆ ಹೊರಟಿದ್ದೀನಿ. ಕೆಲವ್ರಂದರು ಅದನ್ನು ಹಿಡಿಯೋಕ್ಕಾಗಲ್ಲ ಸರ್, ಸಾಧ್ಯನೇ ಇಲ್ಲ, ಅಲ್ಲಿ ಹೋಗೋಕ್ಕೂ ಆಗೋದಿಲ್ಲ, ಯಾಕೆಂದರೆ ಆ ಜಾಗದಲ್ಲಿ ಸುಮಾರು ಹಾವುಗಳು ಬೇಕಾದ್ರೆ ಇರ್ತವೆ, ಅಲ್ಲಿ ಹೋಗೋಕ್ಕಾಗೋದಿಲ್ಲ ಅಂದರು. ನೋಡಿ, ರಿಸ್ಕ್ ತೊಗೊಳ್ಳದೇ ಇದ್ದರೆ ನಾವು ರಕ್ಷಣೆ ಮಾಡೋಕ್ಕಾಗಲ್ಲ. ಆದ್ರೂ ನಾನು ಅದನ್ನು ರಕ್ಷಣೆ ಮಾಡಲೇಬೇಕು, ಅದಕ್ಕೋಸ್ಕರ ಹೊರಟಿದ್ದೀನಿ. ಬನ್ನಿ ರಕ್ಷಣೆ ಮಾಡ್ಕೊಂಬರೋಣ. ಜೈ ಶ್ರೀರಾಮ್. ಈ ಫೋಟೋ ಕಳಿಸಿರೋದು ಅಷ್ಟೇ, ವಿಡಿಯೋ ನೋಡಿರೋದು ಹಾವು.
ಹೌದು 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 ಹೌದಣ್ಣ.
ಹಾಂ, ಯಾವ ಹಾವು ಗೊತ್ತಿಲ್ಲ.
ಹಾಂ, ನೋಡಿಲ್ಲ.
ನೀನು ಯಾವಾಗಿಂದ ನೋಡಿದಾರಮ್ಮ ಹಾವನ್ನ? ಬೆಳಗ್ಗೆಯಿಂದ ಅಲ್ಲೇ ಕೂತೈತಾ? ಅಲ್ಲೇ ಇದೆ.
ಬೆಳಗ್ಗೆಯಿಂದ ಅಲ್ಲೇ ಇದೆ, ಅಲ್ಲೇ ಇದೆ.
ಜಾಗ ನೋಡಪ್ಪ ಹೆಂಗಿದೆ. ಜೈ ಶ್ರೀರಾಮ್. ಭಗವಂತ, ಇಂಥ ಜಾಗದಲ್ಲಿ ಎಷ್ಟು ಕಷ್ಟ ಗೊತ್ತಾ ಹಾವು ಹಿಡಿಯೋದು. ರೇವಣ ಸಿದ್ದೇಶ್ವರ, ತುಂಬ ರಿಸ್ಕು. ಜೈ ಶ್ರೀರಾಮ್. ಓ, ಕೊಳಕಮಂಡ್ಲ ಹಾವು, ರಸಲ್ ವೈಪರ್. ಜೈ ಶ್ರೀರಾಮ್.
ಹೋಗೋಕ್ಕೆ ಜಾಗ ಇಲ್ಲ. ಹಾಂ
ಕೇರ್ಫುಲ್ ಅರವಿಂದ್, ಕೇರ್ಫುಲ್ ಆಗಿ ಬಾಪ್ಪ ಅಂದೆ.
ಅಣ್ಣ. ಹಾಂ
ಕಾಲೆಲ್ಲ ಒಳಗೋಗುತ್ತೆ, ನೋಡ್ಕೊಂಬ.
ಅಣ್ಣ, ಹೋಗೋಕ್ಕಾಗಲ್ಲ ಅಣ್ಣ.
ಹೊಟ್ಟೋಯ್ತಾ?
ಅಣ್ಣ, ಹೋಗೋಕ್ಕಾಗುತ್ತಾ?
ಆಗುತ್ತೆ ಬಾಪ.
ಅಣ್ಣ, ನಾನು ಬರಲ್ಲ. ಹೆಂಗ್ ಬರೋದಣ್ಣ?
ಈಗ ನಾನು ಬಂದಿಲ್ಲ ಬಾ.
ನೋಡ್ಕೊಳಮ್ಮ, ಅವ್ರಿಗೆ ಹೇಳು. ಸರಿ ಬರ್ಬೋದಲ್ಲ?
ಇದ್ರಲ್ಲಿ ಸರಿ ಮಾಡಿ, ನಂಗೆ ಹೇಳ್ಕೊಳ್ಳಿ. ಶೇಖ ಅದ.
ಬಾರಿ ಹಂಗೆ ಬಾ. ಸರಿ ಬಾರಿ ಸರಿ ಬಾ.
ಹಾಂ
ಅಮ್ಮ ಕೆಲಸ ಮಾಡಿ.
ಹಾಂ
ಅಲ್ಲ ನೀನ್ ಬಾ,
ಪೋಚಾ.
இல்ல இருக்கு இருக்கு, வாங்க வாங்க.
ನೋಡ್ಕೊಂಬ.
இருக்கு இருக்கு, வாங்க. என்னன்னு ஆ போது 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 போது, புடிங்க புடிங்க புடிங்க, போது போது போது.
ಹೋಗ್ತಾಯ್ತು ಹೋಗ್ತಾಯ್ತು. ವಿಡಿಯೋ ಮಾಡಾಕು.
ಹಾಂ, ಮಾಡ್ತಾ ಇದ್ದೀನಿ.
ಹತ್ರ ಬಾ, ಹತ್ರ
ಅಯ್ಯೋ, ಝೂಮ್ ಮಾಡ್ತೀನಿ.
நான் எடுக்கிறேன் வீடியோ, நான் எடுக்கிறேன்.
ಬಾಪ, ನಾನು ಇಟ್ಕೊಂಡಿದ್ದೀನಿ ಬಾ.
ಅವ್ರು ಅವ್ರು ತೆಗಿತಾ ಇದ್ರು ಮೇಡೆ.
ಅಣ್ಣ ಬಾರ, ಯಾರು ಬಿ ನೀನು ಕರೆದ್ಬಿಟ್ಟು ಅದ್ರಲ್ಲಿ ನೋಡು, ನಾನು ಹಿಡ್ಕೊಂಡಿಲ್ವಾ?
என்ன வேணும்? ஆத்தாடி, கேர்ஃபுல் கேர்ஃபுல்.
ಸೌಂಡ್ ನೋಡ್ವಾ.
ಏನ್ ಬೇಕಣ್ಣ?
ಏನಿಲ್ಲಮ್ಮ, ಅಲ್ಲಿ ನಂದು ಪೈಪ್ ಇದೆ, ಹತ್ರ ಬಾಪ ಇಲ್ಲಿ. ನೀನು ಅದ್ರಲ್ಲೇ ನೋಡು.
ಪೈಪಾ?
ಬಾಯ್ಲಿ ಫೋನ್ ತಗೊಂಬ ಹಂಗೆ
ನಾನು
ಬರೋದು. ಹಿಂಗಿಲ್ಲ ನಾನು ಯಾಕೆ ಕರೆಸ್ತೀರಾ? ಅಷ್ಟೊಂದಾರ ಒಂದು ವೀಡಿಯೋ ಹತ್ರ ಬರೋಕಾದ್ರೆ ಹೇಳಪ್ಪ, ನಾವು ಎಷ್ಟು ರಿಸ್ಕ್ ತಗೊಳ್ತೀನಿ ಹೇಳು. ಜೈ ಶ್ರೀರಾಮ್. ತೋ ಅಲ್ಲಿ ಪೈಪ್ ಇಟ್ಟಿದ್ದೀನಿ ಕೊಡಮ್ಮ ನಿಮ್ಮ ಬಾಗ್ಲಲ್ಲಿ.
ಹಂಗ ಪಾರ್ಕಿಂಗ್.
ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ ನಡಿ, ಆ ಕಡೆ ನಡಿ. ಹಂಗೆ ಬಂದ್ಯಾ ನೀನು?
ಅದು ಪೈಪ್ ಪೈಪ್
ಹಂಗೆ ಬಂದ್ರೆ ಕಾಣಿಸುತ್ತಾ ಹಾವು? ನಾನು ನನ್ನ ಕೈಲಿದೆಯಲ್ಲ ಹಾವು.
ಅಣ್ಣ ಅಣ್ಣ ಪೈಪ್.
ಬೇಡ, ಅಲ್ಲೇ ಇಡಮ್ಮ, ಬರ್ತೀನಿ ನಾನು. ಬರ್ತಾ ನಾನು ಹಿಡ್ಕೊಂಡಿದ್ದೀನಿ ನೋಡಪ್ಪ, ನಾನು ಹಿಂದೆ ನಡಿ ನೀನು ಕ್ಲೀನಾಗಿ.
ಹಾಂ ಹಾಂ,
ನೀನು ವಿಡಿಯೋ ಮಾಡು, ಹೇಳ್ತೀನಿ ನೋಡು. ಬೇಡ, ಅಲ್ಲೇ ಮನೆ.
ಸಿಗ್ತಾನಾ?
ನೀನು ಅದರಲ್ಲೇ ನೋಡು, ನೀನು ಹಿಂಗ್ ನೋಡ್ಬೇಡ. ಬಾ, ಕಾಣಿಸ್ತಾ ಇದೆಯಾ ನೋಡ.
ಹಾಂ, ಕಾಣಿಸ್ತು.
ಝೂಮ್ ಹತ್ರ ಬಾ, ಝೂಮ್ ಮಾಡ್ಬೇಡ, ಝೂಮ್ ಮಾಡ್ಬೇಡ, ಝೂಮ್ ಮಾಡ್ಬೇಡ, ಹಂಗೆ ಬಾ. ಕಾಣಿಸ್ತಾ ಇದೆಯಾ?
ಹಾಂ.
ಬಾ. ಈ ಕಡೆಗೆ ಇಟ್ಕೊಂಡಿರ್ತಾರೆ ಹಾವ,
ಹಾಂ.
ತಲೆ ಈ ಕಡೆಗೆ ಇಟ್ಕೊಂಡು.
ಮಾ ಪೈಪ್ ಹಂಗತ್ ನೀ.
ಹತ್ರ ಬಾ, ಕ್ಲೀನಾಗಿ ಇಡಿ. ಬಾಡ ಬಂಗಾರಿ. ಸೌಂಡ್ ಏನ್ ಮಾಡ್ತದೆ ಅಂದ್ರೆ ಅದು
ಹೆಂಗ್ ಮಾಡ್ತು ಸೌಂಡು ಅಂದ್ಬಿಟ್ಟು. ಆ ಬಟ್ಟೆ ತೆಗೀರಣ್ಣ ಆ ಕಡೆ.
ಬೇಡ ಇಲ್ಲ. ದಾರ ಕೊಡು.